ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ರೇಷನ್ ಕಾರ್ಡ್ ನಿಮ್ದೇನಾದರೂ ಇದ್ದರೆ, ಅಕಸ್ಮಾತ್ ಅದಕ್ಕೆ ಅಕ್ಕಿ ಕೊಡ್ತಿಲ್ಲ ಅಂದರೆ, ರೇಷನ್ ಏನಾದರೂ ಕೊಡ್ತಿಲ್ಲ ಅಂದರೆ, ಅದನ್ನು ಕ್ಯಾನ್ಸಲ್ ಆಗಿದೆಯೋ ಅಥವಾ ಇಲ್ವೋ ಅಂತ ನೀವು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು, ಅದೇ ರೀತಿ ಹೊಸ್ದಾಗಿ ಏನಾದರೂ ಅರ್ಜಿ ಹಾಕಿದರೆ ಅದು ನಿಮಗೆ ಕ್ಯಾನ್ಸಲ್ ಆಗಿದೆಯೋ ಇಲ್ವೋ ಅಂತ ಯಾವ ರೀತಿ ಚೆಕ್ ಮಾಡ್ಕೊಳ್ಬೇಕು, ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಅದಕ್ಕಿಂತ ಮುಂಚೆ ಒಂದು ವಿಚಾರ ಹೇಳೋದಕ್ಕೆ ಇಚ್ಛಿಸ್ತೀನಿ. ಏನು ಗೊತ್ತಾ? ರೇಷನ್ ಕಾರ್ಡ್ ಯಾರೆಲ್ಲ ಅಪ್ಲಿಕೇಶನ್ ಅನ್ನು ಹಾಕಿಸ್ಕೊಂಡು ಸುಮಾರು ವರ್ಷಗಳಾಗಿದೆಯೋ ಅಂಥವ್ರು ಮೇಯ್ನ್ ಇಂಪಾರ್ಟೆಂಟ್ ಆಗಿ ಚೆಕ್ ಮಾಡ್ಕೊಳ್ಳೇಬೇಕು. ನಿಮ್ಮದು ಏನಾದರೂ ಅರ್ಜಿ ರಿಜೆಕ್ಟ್ ಆಗಿದೆಯಾ ಅಥವಾ ಏನಾದರೂ ಹಂಗೆ ಪ್ರೊಸೆಸಿಂಗಲ್ಲೇ ಇದೆಯಾ ಅಥವಾ ಬೇರೆ ಏನಾದರೂ ಪ್ರಾಬ್ಲಮ್ ಆಗಿದೆಯಾ ಇಲ್ವಾ ಅಂತ ನೀವು ಇದರಲ್ಲೇ ಚೆಕ್ ಮಾಡ್ಕೊಳ್ಬೋದು. ಅದೇ ರೀತಿ ನೆಕ್ಸ್ಟು ನೀವೇನಾದರೂ ನಿಮ್ಮ ಹತ್ರ ರೇಷನ್ ಕಾರ್ಡ್ ಇದ್ದು ಅದಕ್ಕೆ ರೇಷನ್ ಕೊಡ್ತಾ ಇಲ್ಲ ಅಂದರೆ ಮೇಯ್ನಾಗಿ ಅದು ಕ್ಯಾನ್ಸಲ್ ಆಗಿದೆಯಾ ಅಥವಾ ಆ್ಯಕ್ಟಿವಲ್ಲಿ ಇದೆಯಾ, ಅದಕ್ಕೆ eKYC ಮಾಡಿಸ್ಕೊಂಡ್ರೆ ಸರಿ ಹೋಗುತ್ತಾ ಅನ್ನೋ ಒಂದು ಪ್ರಶ್ನೆಗಳು ನಿಮಗೆಲ್ಲ ಒಂದು ಸರ್ವೇ ಸಾಮಾನ್ಯವಾಗಿರ್ತದೆ. ದಯವಿಟ್ಟು ನಿಮಗೆ ರೇಷನ್ ಕಾರ್ಡ್ ರನ್ನಿಂಗಲ್ಲಿದ್ದು ಏನಾದರೂ ನಿಮಗೆ ರೇಷನ್ ಕೊಡ್ತಿಲ್ಲ ಅಂದರೆ eKYC ಮಾಡಿಸ್ಕೊಳ್ಬೇಕಾಗುತ್ತೆ. ಅದೇ ರೀತಿ ನಿಮಗೆ ರೇಷನ್ ಕಾರ್ಡಲ್ಲಿ ಏನಾದರೂ ಒಂದು ರೇಷನ್ನು ಕೊಡ್ತಿಲ್ಲ ಅಂದರೆ, ರನ್ನಿಂಗಲ್ಲೂ ಇಲ್ಲ ಅಂದರೆ ಮೇಯ್ನಾಗಿ ಚೆಕ್ ಮಾಡ್ಕೊಳ್ಳಿ, ಅರ್ಥ ಆಯ್ತಾ? ಈ ಲಿಸ್ಟಲ್ಲಿ ಅಥವಾ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿದೆಯಾ ಅಥವಾ ಆ್ಯಕ್ಟಿವಲ್ಲಿ ಇದೆಯಾ ಅಂತ ನಿಮಗೆ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ. ಈ ಲಿಸ್ಟ್ಗಳು ಇರ್ತದೆ, ಅದರಲ್ಲಿ ನಿಮ್ಮ ಹೆಸರಿದ್ರೆ ಕ್ಯಾನ್ಸಲ್ ಆಗಿದೆ ಅಂತ ಅರ್ಥ. ಅಕಸ್ಮಾತ್ ಏನಾದರೂ ಹೆಸರಿಲ್ಲ ಅಂದರೆ ಏನೋ ಪ್ರಾಬ್ಲಮ್ ಇಲ್ಲ ಅಂತ ಅರ್ಥ, ಅರ್ಥ ಆಯ್ತಾ? ಬನ್ನಿ ಗೈಸ್, ತೋರಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಇದರಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲು ಆಹಾರ್ ವೆಬ್ಸೈಟ್ಗೆ ಒಂದು ವಿಸಿಟನ್ನು ಮಾಡಬೇಕಾಗುತ್ತೆ. ಆನಂತರ ನೆಕ್ಸ್ಟು ಇಲ್ಲಿ ಆಹಾರ ನಾಗರಿಕ ಸರಬರಾಜು ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೀವು ಈ ಥರ ಒಂದು ವೆಬ್ ಓಪನ್ ಆಗುತ್ತೆ. ಅನಂತರ ನೀವೇನು ಮಾಡಬೇಕು ಅಂದರೆ ಈ ಸರ್ವಿಸ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಅನಂತರ ನಿಮಗೆ ಏನು ಅನುಕೂಲ ಆಗುತ್ತೆ ಅಂದರೆ ಇಲ್ಲಿ ಈ ಸ್ಟೇಟಸ್ ಅಂತ ತೋರಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದಕ್ಕಿಂತ ಮೇಲೆ ಈ ರೇಷನ್ ಕಾರ್ಡ್ಸ್ ಅಂತ ತೋರಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಶೋ ಕ್ಯಾನ್ಸಲ್ಡ್ ಅಥವಾ ಸಸ್ಪೆಂಡೆಡ್ ಲಿಸ್ಟ್ ಅಂತ ತೋರಿಸುತ್ತೆ. ಸಸ್ಪೆಂಡ್ ಆಗಿದ್ರೆ ರೇಷನ್ ಕಾರ್ಡ್ಗಳು ಅಥವಾ ಕ್ಯಾನ್ಸಲ್ ಆಗಿದ್ರೆ ಇದರಲ್ಲಿ ಲಿಸ್ಟ್ಗಳಿದೆ ಅಂತ ಅದರ ಅರ್ಥ. ಅದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಮೇಯ್ನಾಗಿ ನಿಮ್ಮದು ಯಾವ ಡಿಸ್ಟಿಕ್ಕು, ಇವಾಗ ಬೆಂಗಳೂರು, ಇವಾಗ ವಿಜಯಪುರ ಡಿಸ್ಟಿಕ್ ಸೆಲೆಕ್ಷನ್ ಮಾಡ್ಕೊಳ್ಳೋಣ. ತಾಲೂಕು ಬಂದು ವಿಜಯಪುರನೇ ಹಾಕೊಳ್ಳೋಣ. ಈಗ ಫರ್ ಮಂತ್ ಯಾವ ತಿಂಗಳಿಂದ ನಿಮಗೆ ರೇಷನ್ ಕೊಡ್ತಿಲ್ಲ ಅಥವಾ ಯಾವ ತಿಂಗಳಿಂದ ನಿಮ್ಗೆ ಕ್ಯಾನ್ಸಲ್ ಆಗಿದೆ ಕಾರ್ಡು ಅಂತ ಅದರ ಒಂದು ತಿಂಗಳನ್ನ ಮೆನ್ಷನ್ ಮಾಡಿ, ಯಾವ ಡೇಟು ಅಂತ ನೀವು ಹಾಕ್ಬಿಟ್ರೆ, ಮೆನ್ಷನ್ ಮಾಡಿದ್ರೆ ಇಲ್ಲಿ ಯಾವ ಇಸ್ವಿ ಅಂತ ಮೇಯ್ನಾಗಿ ಇಲ್ಲಿ ಸರ್ಚ್ ಕೊಟ್ಟರೆ ಆ ತಿಂಗಳಲ್ಲಿ ಏನಾದರೂ ನಿಮ್ಮದು ಕ್ಯಾನ್ಸಲ್ ಆಗಿದ್ದರೆ ಇಮ್ಮಿಡಿಯೇಟ್ಲಿ ಆ ಒಂದು ಲಿಸ್ಟ್ ಬರುತ್ತೆ ಅಂತ ಹೇಳ್ಬೋದು. ಈ ಥರ ನೀವು ಚೆಕ್ ಮಾಡ್ಕೊಳ್ಬೋದು. ಪ್ರತಿಯೊಂದು ರೇಷನ್ ಕಾರ್ಡನ್ನು ಸಹ ಈ ಥರ ಚೆಕ್ ಮಾಡ್ಕೊಳ್ಬೋದು, ಕ್ಯಾನ್ಸಲ್ ಆಗಿರೋದು ಮಾತ್ರ, ಅರ್ಥ ಆಯ್ತಾ? ಬೇರೆ ಎಲ್ಲ ಚೆನ್ನಾಗಿದ್ದು ಚೆಕ್ ಮಾಡ್ಕೊಳಕ್ಕೆ ಹೋಗ್ಬಿಡ, ಚೆನ್ನಾಗೇ ಇರುತ್ತೆ. ಬಟ್ ಏನಾದರೂ ಪ್ರಾಬ್ಲಮ್ಗಳಾಗಿದ್ರೆ ಈ ಥರ ಚೆಕ್ ಮಾಡ್ಕೊಳ್ಬೋದು, ಯಾವುದೇ ರೀತಿ ತೊಂದರೆಗಳಾಗೋದಿಲ್ಲ, ಅರ್ಥ ಆಯ್ತಾ?
ಈ ಥರ ಚೆಕ್ ಮಾಡಿಕೊಂಡ್ರೆ ನೋಡಿ, ಈ ಥರ ಒಂದು ಲಿಸ್ಟ್ ಬರುತ್ತೆ. ಇಷ್ಟು ಜನದ ಕ್ಯಾನ್ಸಲ್ ಆಗಿದೆ ಅಂತ ಅರ್ಥ. ವೆರಿಫಿಕೇಷನ್ ಆಗಿ ಕ್ಯಾನ್ಸಲ್ ಆಗಿರುವಂಥ ಒಂದು ರೇಷನ್ ಕಾರ್ಡ್ಗಳು. ಬಟ್ ಏನೋ ಮಾಡೋದಕ್ಕಾಗೋದಿಲ್ಲ, ಇನ್ನೊಂದ್ಸರಿ ರೀಅಪ್ಲೈ ಮಾಡಬೇಕಾಗುತ್ತೆ. ಮತ್ತೆ ವೆರಿಫಿಕೇಷನ್ಗೆ ಹಾಕ್ತಾರೆ. ವೆರಿಫಿಕೇಷನ್ ಪಾಸ್ ಆಗಿಲ್ಲ ಅಂದರೆ ಮತ್ತೆ ಕ್ಯಾನ್ಸಲ್ ಮಾಡುವಂಥ ಒಂದು ಸಾಧ್ಯತೆಗಳು ಇರ್ತದೆ. ನೀವೇನಾದರೂ ಇದೇ ಥರ ಏನಾದರೂ ಅರ್ಜಿ ಹಾಕಿಸ್ಕೊಂಡು ಕ್ಯಾನ್ಸಲ್ ಆಗಿದ್ದರೆ, ನೀವೇನಾದರೂ ಅಟ್ಲೀಸ್ಟ್ ಹೊಸ ಅರ್ಜಿ ಹಾಕಿಸ್ಕೊಂಡಿರೋರಿಗೆ ಈ ಥರ ಒಂದು ಕ್ಯಾನ್ಸಲ್ ಆಗಿರ್ತದೆ. ನೀವೇನಾದರೂ ಹೊಸ ಅರ್ಜಿಗಳು ಹಾಕಿಸ್ಕೊಂಡಿದ್ರೆ ಅದನ್ನು ಯಾವ ರೀತಿ ಚೆಕ್ ಮಾಡೋದು ಅಂದರೆ, ಇಲ್ಲಿ ತೋರಿಸ್ತಿದೆಯಲ್ಲ ಶೋ ರೇಷನ್ ಕಾರ್ಡ್, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡು ಇರಿ. ಈ ಸ್ಟೇಟಸ್ ಅಂತ ತೋರಿಸ್ತಿದೆಯಲ್ಲ, ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಡಿಸ್ಟಿಕ್ಕನ್ನು ಸೆಲೆಕ್ಷನ್ ಮಾಡಿಕೊಂಡು ಇಲ್ಲಿ ಹೊಸ ಪಡಿತರ ಚೀಟಿ ಸಲ್ಲಿಸಲಾದ ಅರ್ಜಿಯ ಸ್ಥಿತಿ ಅಂತ ತೋರಿಸ್ತಿದೆ. ಹೊಸ ಪಡಿತರ ಚೀಟಿಗೆ ಸಲ್ಲಿಸಲಾದ ಅರ್ಜಿ ಸ್ಥಿತಿ ಅಂತ ತೋರಿಸ್ತಿದೆ. ಇಲ್ಲಿ ರೂರಲ್ ಆಗಿದ್ರೆ ರೂರಲ್ ಸೆಲೆಕ್ಷನ್ ಮಾಡ್ಕೊಳ್ಳಿ, ಅರ್ಬನ್ ಆಗಿದ್ರೆ ಅರ್ಬನ್ ಸೆಲೆಕ್ಷನ್ ಮಾಡ್ಕೊಳ್ಳಿ. ರೂರಲ್ ಸೆಲೆಕ್ಷನ್ ಮಾಡಿಕೊಂಡು ಮೇಯ್ನಾಗಿ ಅಲ್ಲಿ ಅಕ್ಲಾಟ್ಮೆಂಟ್ ನಂಬರನ್ನು ಎಂಟ್ರಿ ಮಾಡಿಬಿಟ್ಟು, ಇವಾಗ ಯಾವ್ದಾದ್ರು ಒಂದು ಡಿಸ್ಟಿಕ್ ಹಾಕ್ಬಿಟ್ಟು ಅಲ್ಲೊಂದು ತಾಲೂಕು ಕೇಳ್ತಾ ತಾಲೂಕು ಮೆನ್ಷನ್ ಮಾಡಬೇಕು. ಆನಂತರ ನೆಕ್ಸ್ಟು ಪಂಚಾಯ್ತಿನೂ ಸಹ ಕೇಳುತ್ತೆ. ಪಂಚಾಯ್ತಿ ಎಂಟ್ರಿ ಮಾಡಿ ನೆಕ್ಸ್ಟು ನೀವಿಲ್ಲಿ ಗೋ ಸಬ್ಮಿಟ್ ಕೊಟ್ಟರೆ ಮೇಯ್ನಾಗಿ ಅದು ಪ್ರೊಸೆಸಿಂಗಲ್ಲಿ ಇದೆಯಾ, ಕ್ಯಾನ್ಸಲ್ ಆಗಿದೆಯಾ, ಯಾವ ಸ್ಟೇಜಲ್ಲಿ ಇದೆ ಅಪ್ಲಿಕೇಶನ್, ಇದ್ರ ಬಗ್ಗೆ ಫುಲ್ಲು ಡೀಟೇಲ್ ಆಗಿ ನೀವು ತಿಳ್ಕೊಳ್ಬೋದು. ಅರ್ಥ ಆಯ್ತಾ? ಈ ಥರ ಒಂದು ಸ್ಟೇಟಸ್ಗಳನ್ನ ಚೆಕ್ ಮಾಡ್ಕೊಳ್ಬೋದು, ಯಾವುದೇ ರೀತಿ ಒಂದು ಸಮಸ್ಯೆಗಳು ಆಗೋದಿಲ್ಲ. ಅರ್ಥ ಆಯ್ತಾ? ಇದನ್ನು ದಯವಿಟ್ಟು ಇದನ್ನು ಫಾಲೋ ಮಾಡಿ, ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸತ್ರ ಇಷ್ಟೊತ್ತು ನಾನು ನಿಮಗೆ ಯಾವ ರೀತಿ ಸ್ಟೇಟಸ್ಗಳನ್ನ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು, ಅದೇ ರೀತಿ ಏನಾದ್ರು ಸಮಸ್ಯೆಗಳಾಗಿದ್ದರೆ ನೀವೇ ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು ಅಂತ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಓಕೆ, ಇದೇ ರೀತಿ ಯಾವುದಾದ್ರೂ ಇನ್ಫಾರ್ಮೇಷನ್ ಇರುವಂಥ ಒಂದು ವಿಡಿಯೋಸ್ಗಳು ನಿಮಗೆ ಬೇಕು ಅಂದರೆ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.